ಕೇಂದ್ರದ ಎನ್ಡಿಎ ಸರ್ಕಾರದ ಅವಧಿಯಲ್ಲಿ ದೇಶ ಸರ್ವತೋಮುಖ ಅಭಿವೃದ್ಧಿ ಕಂಡಿದ್ದು, ಪ್ರಧಾನಿ ನರೇಂದ್ರ ಮೋದಿಯವರು ಜನಮೆಚ್ಚುವ ಅನೇಕ ಯೋಜನೆಗಳನ್ನು ಅನುಷ್ಠಾನಗೊಳಿಸಿದ್ದಾರೆ. ಆದರೆ ಕಾಂಗ್ರೆಸ್ ಮಾಡುತ್ತಿರುವ ಆಪಾದನೆಗಳಿಗೆ ಯಾವುದೇ ಹುರುಳಿಲ್ಲ ಎಂದು ರಾಜ್ಯ ಬಿಜೆಪಿ ನಾಯಕ ಹಾಗೂ ಮಾಜಿ ಉಪಮುಖ್ಯಮಂತ್ರಿ ಡಾ ಸಿಎನ್ ಅಶ್ವತ್ಥನಾರಾಯಣ ಹೇಳಿದ್ದಾರೆ.
ಏನು
ಬೆಂಗಳೂರಿನಲ್ಲಿಂದು ಪಕ್ಷದ ಕಚೇರಿಯ ಸುದ್ದಿಗೋಷ್ಠಿಯಲ್ಲಿ ಅವರು, ಕೇಂದ್ರ ಸರ್ಕಾರ ಅನೇಕ ಪರಿಣಾಮಕಾರಿ ಯೋಜನೆಗಳನ್ನು ಜಾರಿಗೊಳಿಸಿದೆ.
ರೋಗ ಹೇಗೆ ನಮ್ಮ ಅವಧಿಯಲ್ಲಿ ಸುವರ್ಣ ಅವಕಾಶ ಸಿಗಂತ ಅವಕಾಶ
ಕಳೆದ 10 ವರ್ಷಗಳಲ್ಲಿ ನಗರ ಮತ್ತು ಗ್ರಾಮೀಣ ಪ್ರದೇಶಗಳ ಜನರಿಗೆ ಹಲವಾರು ಜನೋಪಯೋಗಿ ಯೋಜನೆಗಳನ್ನು ಅನುಷ್ಠಾನಗೊಳಿಸಿದ್ದಾರೆ.
ನಮ್ಮ ಅಟಲ್ ಬಿಹಾರಿ ವಾಜಪೇಯಿ ಅವರ ಒಂದು ಕಾಲದಲ್ಲಿ ಹೇಗೆ ಒಂದು ಒಳ್ಳೆ ವಾತಾವರಣ ನಿರ್ಮಾಣ ಮಾಡಿ ಒಳ್ಳೆ ಬುನಾದಿಯನ್ನು ಹಾಕಿ ಒಂದು ಒಳ್ಳೆ ತಳಪಾಯವನ್ನು ಹಾಕಿ ಹೆಚ್ಚಿನ ಸಾಧನೆ ಮಾಡಿ ಉತ್ತಮವಾದಂಥ ಒಂದು ವಾತಾವರಣ ನಿರ್ಮಾಣ ಮಾಡಿದೆ.
ಬೆಲೆ ಏರಿಕೆ, ಹಣದುಬ್ಬರಕ್ಕೆ ಕಡಿವಾಣ ಹಾಕಲಾಗಿದೆ. ಉದ್ಯೋಗ ನಿರ್ಮಾಣ, ಜನರ ಸ್ವಾವಲಂಬಿ ಬದುಕಿಗೆ ಕೇಂದ್ರದ ಹಲವು ಯೋಜನೆಗಳು ಸಹಕಾರಿಯಾಗಿವೆ ಎಂದರು. ದೇಶದಲ್ಲಿ ಎನ್ಡಿಎಗಿಂತಲೂ ಮುನ್ನ ಆಡಳಿತ ನಡೆಸಿದ ಯುಪಿಎ ಸರ್ಕಾರ ಜನಹಿತ ಮರೆತು ಸ್ವಹಿತಾಸಕ್ತಿಯಲ್ಲಿ ಮುಂದಾಗಿತ್ತು.
ಅದ್ಯಾವುದನ್ನು ಸದ್ಬಳಕೆಯನ್ನು ಮಾಡದೆ ಮುಂದೆ ತಗೊಂಡೋಗದೆ ಗೊಂದಲ, ಕೇವಲ ರಾಜಕೀಯ ಪ್ರೇರಿತವಾಗಿ ತಮ್ಮ ಆಡಳಿತವನ್ನು ಮಾಡಿರುವಂಥ ವಿಚಾರಗಳನ್ನು ತಮ್ಮ ಗಮನಕ್ಕೆ ತರ್ತೀನಿ.
ಜನವಿರೋಧಿ ಯೋಜನೆಗಳಿಂದ ದೇಶದ ಜನರು ರೋಸಿ ಹೋಗಿದ್ದರು. ಆದರೆ ಎನ್ಡಿಎ ಸರ್ಕಾರ ಕೋವಿಡ್, ಜಾಗತಿಕ ಯುದ್ಧ ಸಂದರ್ಭದಲ್ಲೂ ದೇಶದ ಆರ್ಥಿಕ ಸ್ಥಿತಿ ಸುಸ್ಥಿತಿಯಲ್ಲಿದೆ, ಜಿಡಿಪಿ ಬೆಳವಣಿಗೆ ಕಾಣುತ್ತಿದೆ ಎಂದು ಅವರು ಹೇಳಿದರು.
ಇವರು ಬಿಟ್ಟು ಹೋದಂಥ ಒಂದು ಆರ್ಥಿಕ ಗೊಂದಲ, ಆಡಳಿತದಲ್ಲಿ ಸಂಪೂರ್ಣ ನಿಷ್ಕ್ರಿಯ, ಪಾಲಿಸಿ ಪ್ಯಾರಾಲಿಸಿಸ್ ಆಗಿತ್ತು, ಸಂಪೂರ್ಣ ಗೊಂದಲ, ಯಾವ ದಿಕ್ಕನ್ನು ಕಾಣದೆ ಒಂದು ಅವ್ಯವಸ್ಥೆಯ ಪೂರಕ ನಿರ್ಮಾಣ ಆಗಿತ್ತು.
ಸುದ್ದಿಗೋಷ್ಠಿಯಲ್ಲಿ ರಾಜ್ಯ ರೈತ ಮೋರ್ಚಾ ಅಧ್ಯಕ್ಷ ಎಎಸ್ ನಡಹಳ್ಳಿ ಮತ್ತಿತರ ಮುಖಂಡರು ಉಪಸ್ಥಿತರಿದ್ದರು.
ಇಂಥ ಒಂದು ಪರಿಸ್ಥಿತಿಯಲ್ಲಿ ಅಧಿಕಾರವನ್ನು ವಹಿಸಿಕೊಂಡವರು ನಮ್ಮ ಎಲ್ಲರ ನೆಚ್ಚಿನ ಪ್ರಧಾನಮಂತ್ರಿಗಳಾದಂಥ ನಮ್ಮ ನರೇಂದ್ರ ಮೋದಿಯವರು. ಅವರಿಗೆ ಒಂದು ಕಷ್ಟದ ಕಾಲದಿಂದ ಒಳ್ಳೆ ಕಾಲಕ್ಕೆ ಹೇಗೆ ಕೊಂಡೊಯ್ದರು ಅಂತನೂ ಒಂದು ತಿಳಿಸುವಂತ ಒಂದು ಪ್ರಯತ್ನವನ್ನು ಮಾಡ್ತೀವಿ. ಆತ್ಮೀಯರೇ, ಏನೊಂದು ಬೆಲೆ ಏರಿಕೆ ಬೆಲೆ ಏರಿಕೆ ಅಂತ ಕಾಂಗ್ರೆಸ್ ಅವರು ಯಾವಾಗಲೂ ಹೇಳಿಕೆಯನ್ನು ಕೊಡ್ತಾ ಇರ್ತಾರೆ. ಬೆಲೆ ಏರಿಕೆ ಹೇಗೆ ಅವ್ರ ಕಾಲದಲ್ಲಿ, ವಾಜಪೇಯಿ ಅವ್ರ ಕಾಲದಲ್ಲಿ ಹೇಗಿತ್ತು ತಮಗೆ ಗೊತ್ತಿದೆ. ಇನ್ಫ್ಲೇಷನ್ ಅವ್ರ ಕಾಲದಲ್ಲಿ, ವಾಜಪೇಯಿ ಅವ್ರ ಕಾಲದಲ್ಲಿ 3.9% ಇತ್ತು. ಇದೇ ಕಾಂಗ್ರೆಸ್ಸಿನ ಅವಧಿಯಲ್ಲಿ 8.2 ಅವರೇಜ್ ತಗೊಂಡ್ರೆ, 10 ವರ್ಷದ ಅವರೇಜ್ ತಗೊಂಡಾಗ 8.2% ಇನ್ಫ್ಲೇಷನ್ ಇತ್ತು. ಇದೇ ಇವತ್ತು NDA ಕಾಲದಲ್ಲಿ ಕೋವಿಡ್ ಇದ್ದು, ಯುದ್ಧಗಳಾಗ್ತಿರುವಂತಹ ಗ್ಲೋಬಲ್ ಎಕನಾಮಿಕ್ ಕ್ರೈಸಿಸ್, ಇವೆಲ್ಲ ಹಿನ್ನೆಲೆಯಲ್ಲೂ ಪರಿಸ್ಥಿತಿಯಲ್ಲೂ ಇವತ್ತು ಇನ್ಫ್ಲೇಷನ್ ಅವರೇಜ್ ಅನ್ನ 5ರಲ್ಲಿ ಕಾಪಾಡಿಕೊಳ್ಳುವಂಥದ್ದು. ಇಡೀ ವಿಶ್ವದಲ್ಲಿ ಎಲ್ಲಾ ಕಡೆ ಬೆಲೆ ಏರಿಕೆ ಆಗಿದೆ, ಆದರೆ ಭಾರತದಲ್ಲಿ ಇದನ್ನು ಉತ್ತಮವಾಗಿ ನಿರ್ವಹಣೆ ಮಾಡಿರುವಂಥದ್ದು. ಹಾಗಾಗಿ ಬೆಲೆ ಏರಿಕೆ ಆಗಿರುವಂಥದ್ದು ಕಾಂಗ್ರೆಸ್ಸಿನ UPA ಅವಧಿಯಲ್ಲಿ ಅಂತಂದು ಬಹಳ ಸ್ಪಷ್ಟವಾಗಿ ಇವತ್ತು ಎದ್ದು ಕಾಣುವಂಥದ್ದಿದೆ.